ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಅರಣ್ಯ ಇಲಾಖೆ ಹಾಗೂ ರೈತರ ಮಧ್ಯೆ ತೀವ್ರಗೊಂಡ ಸಂಘರ್ಷ, ರಸ್ತೆ ತಡೆ. ಕೋಲಾರದಲ್ಲಿ ಅರಣ್ಯ ಇಲಾಖೆ ಹಾಗೂ ರೈತರ ಮಧ್ಯೆ ಸಂಘರ್ಷ ಮುಂದುವರೆದಿದೆ. ಇತ್ತೀಚೆಗೆ ಅರಣ್ಯ ಪ್ರದೇಶದಲ್ಲಿ ಉಳುಮೆ ಮಾಡಿದ ರೈತರು ಹಾಗೂ ಅವರ ಟ್ರ್ಯಾಕ್ಟರ್ ವಶಕ್ಕೆ ಪಡೆಯಲು ಮುಂದಾದ ಅರಣ್ಯಾಧಿಕಾರಿಗಳ ವಿರುದ್ಧ ರೈತರು ರೊಚ್ಚಿಗೆದ್ದು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ರೈತರು ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದು, ಪರಿಸ್ಥಿತಿ ನಿಭಾಯಿಸಲು ಪೊಲೀಸರು ಹರಸಾಹಸವೇ ಪಡಬೇಕಾಯಿತು. ಹೀಗೆ ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ರೈತನ ಪ್ರಯತ್ನ ಮಾಡ್ತಿರೋದು, ಮತ್ತೊಂದೆಡೆ ರಸ್ತೆ ಮಧ್ಯೆ ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ಮಾಡಿ ನೂರಾರು ರೈತರು ಪ್ರತಿಭಟನೆ ಮಾಡ್ತಿರೋ ದೃಶ್ಯಗಳು. ಇದೆಲ್ಲ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ. ಹೌದು, ಮಾವಿನ ನಗರ ಶ್ರೀನಿವಾಸಪುರದಲ್ಲಿ ಮತ್ತೆ ರೈತರು ಹಾಗೂ ಅರಣ್ಯಾಧಿಕಾರಿಗಳ ಮಧ್ಯೆ ಗಲಾಟೆ ಮುಂದುವರೆದಿದೆ. ಇನ್ನು ಇವತ್ತು ಸಹ ಅರಣ್ಯಾಧಿಕಾರಿಗಳು ಹಾಗೂ ರೈತರ ಮಧ್ಯೆ ಗಲಾಟೆಯಾಗಿ ಪರಸ್ಪರ ವಾಗ್ವಾದ ಸಹ ನಡೆಯಿತು. ಅಷ್ಟಕ್ಕೂ ಇವತ್ತು ಆಗಿದ್ದು ಏನೆಂದು ನೋಡುವುದಾದರೆ, 2023ರಲ್ಲಿ ಅರಣ್ಯ ಇಲಾಖೆಯವರು ಕೇತಗಾನಹಳ್ಳಿ ಬಳಿ ಇರುವ ಸರ್ವೆ ನಂಬರ್ 91ರಲ್ಲಿನ 105 ಎಕರೆ ಪ್ರದೇಶವು ಅರಣ್ಯ ಇಲಾಖೆಗೆ ಸೇರಿದೆ ಎಂದು ಒತ್ತುವರಿ ತೆರವುಗೊಳಿಸಿ ಸ್ಥಳದಲ್ಲಿ ಅರಣ್ಯ ಇಲಾಖೆಯಿಂದಲೇ ಗಿಡಗಳನ್ನು ನೆಟ್ಟಿದ್ದರು. ಆದರೆ ಕಳೆದ ಏಪ್ರಿಲ್ 5ರಂದು ಒತ್ತುವರಿ ತೆರವುಗೊಳಿಸಿದ ಪ್ರದೇಶಕ್ಕೆ ಲಗ್ಗೆ ಇಟ್ಟಿದ್ದ ರೈತರು ನಾಲ್ಕೈದು ಟ್ರ್ಯಾಕ್ಟರ್ಗಳಲ್ಲಿ ಜಮೀನಿನಲ್ಲಿ ಉಳುಮೆ ಮಾಡಿದ್ದರು. ಒತ್ತುವರಿ ತೆರವು ವಿರುದ್ಧ ಹೈಕೋರ್ಟ್ನಲ್ಲಿ ದೂರು ನೀಡಿದ್ದು, ರೈತ ನಾಗರಾಜ್ ಎಂಬುವರು ನ್ಯಾಯಾಂಗ ಹೋರಾಟದ ವೇಳೆ ರೈತರು ಯಥಾಸ್ಥಿತಿಗೆ ಮರಳಬಹುದೆಂಬ ಸೂಚನೆ ನೀಡಿದೆ ಎಂದು ಉಳುಮೆ ಮಾಡಿದ್ದರು.
ಅಂದು ಸಹ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಮಧ್ಯೆ ಗಲಾಟೆ ನಡೆದಿತ್ತು. ಬಳಿಕ ಶ್ರೀನಿವಾಸಪುರ ಅರಣ್ಯ ಇಲಾಖೆ ಅಧಿಕಾರಿಗಳು 13 ರೈತರ ವಿರುದ್ಧ ಅರಣ್ಯ ಇಲಾಖೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಅರಣ್ಯದೊಳಗೆ ಅತಿಕ್ರಮಿಸಿ ಅರಣ್ಯ ಪ್ರದೇಶಕ್ಕೆ ಲಗ್ಗೆ ಇಟ್ಟಿದ್ದ ಟ್ರ್ಯಾಕ್ಟರ್ಗಳನ್ನು ವಶಕ್ಕೆ ಪಡೆಯಲು ಅರಣ್ಯಾಧಿಕಾರಿಗಳು ಮುಂದಾಗಿದ್ದರು. ಇಂದು ಬೆಳಗ್ಗೆ 8 ಗಂಟೆಗೆ ಏಕಾಏಕಿ ರೈತರು ಮನೆಗಳ ಬಳಿಗೆ ತೆರಳಿ ಎರಡು ಟ್ರ್ಯಾಕ್ಟರ್ಗಳನ್ನು ವಶಕ್ಕೆ ಪಡೆದುಕೊಂಡಿದ್ದರು. ಅದಕ್ಕೆ ಅಡ್ಡಿಪಡಿಸಿದ ರೈತರಾದ ಗೋಪಾಲಕೃಷ್ಣ ಹಾಗೂ ಬೈರೆಡ್ಡಿ ಎಂಬುವರು ಇಬ್ಬರು ರೈತರನ್ನು ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆದಿದ್ದರು. ಬಳಿಕ ರೊಚ್ಚಿಗೆದ್ದ ಹಾಗೂ ಕೇತನಾಯಕನಹಳ್ಳಿ ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಸ್ಥಳದಿಂದ ಅರಣ್ಯಾಧಿಕಾರಿಗಳು ಹೋಗದಂತೆ ಕೇತಗಾನಹಳ್ಳಿ ಗೇಟ್ ಬಳಿ ಮುಳಬಾಗಿಲು ಹಾಗೂ ಶ್ರೀನಿವಾಸಪುರ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಈ ವೇಳೆ ರೈತರು ಹಾಗೂ ಅರಣ್ಯಾಧಿಕಾರಿಗಳ ಮಧ್ಯೆ ವಾಗ್ವಾದ, ನೂಕಾಟ, ತಳ್ಳಾಟ ಉಂಟಾಗಿದ್ದು, ಪೊಲೀಸರು ಹಾಗೂ ಅರಣ್ಯಾಧಿಕಾರಿಗಳ ವಿರುದ್ಧ ರೈತರು ಘೋಷಣೆ ಕೂಗಿದರು. ಈ ವೇಳೆ ರೈತ ನಾಗರಾಜ್ ಎಂಬುವರು ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದರು. ಜೊತೆಗೆ ರಸ್ತೆ ಮಧ್ಯೆ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ರೈತರನ್ನು ಪಕ್ಕಕ್ಕೆ ಪೊಲೀಸರು ಕಳಿಸಿದರು. ರಸ್ತೆ ಬದಿ ಕುಳಿತ ರೈತರು ಪ್ರತಿಭಟನೆ ಸಹ ಮುಂದುವರೆಸಿದ್ದರು.
ಸಿದ್ದರಾಮಯ್ಯ
ಫಾರೆಸ್ಟ್ ಅಲ್ಲಿ ಸಮಯ. ಅಯ್ಯೋ, ನೋ, ಯಾರೋ ಹುಡುಗ ನೋಡ, ಪೆಟ್ರೋಲ್ ಎತ್ಕೊಂಬತ್ತಾವನ ನಾವು.
కోర్టు ఆర్డర్ ಆಗಿಲ್ಲ ನಮ್ಗೆ. ಹೆಂಗ್ ಬಂದ್ರಿ ನೀವೆಲ್ಲ ಈಗ?
ఏం రౌడీజం సార్?
మా ఇంట్లో 5 లక్షలు క్యాష్ ఉంది, ఏమన్నా అయితే వాళ్ళ జవాబారి. నా ఇంట్లో 5 లక్షలు క్యాష్ ఉంది. నా ఇంట్లో 5 లక్షలు క్యాష్ ఉంది, ఏమన్నా పోతే వాళ్ళ జవాబారి. వాళ్ళకి
ಏಯ್ ರೆಡ್ಡ ರೆಡ್ಡ.
ಮೊನ್ನೆ ಟ್ರ್ಯಾಕ್ಟರ್ ಹೋಗ್ತಾ ಇದ್ದೀನಿ, ಅದೇ SP ಸಾಹೇಬರು ಬಂದು ನಿಮ್ದೇನಿದೆ ಡಾಕ್ಯುಮೆಂಟ್ ಕೇಳಿದ್ರು. ಏನೂ ಇಲ್ಲ ಅವ್ರ ಹತ್ರ. ನಮ್ಮ ಡಾಕ್ಯುಮೆಂಟ್ ನೋಡಿದ್ರು, ನಾವು ಅವ್ರು ಸಪೋರ್ಟ್ ಮಾಡ್ತೀವಿ, ನೀವು ಮಾಡೋಕ್ಕಾಗ್ತದೆ DFOಗೆ.
ಸರ್, ಇವತ್ತು ಏನಾಯ್ತು ಸರ್?
ಸರ್, ಇವತ್ತು ನಿನ್ನೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, 200 ಜನ ರೈತರು ಬರ್ತಾರಂತೆ ಅದರಲ್ಲಿ ಅಂತ. ನಮಗೆ ಸಬ್ ಇನ್ಸ್ಪೆಕ್ಟರಿಂದ DYSಪಿಂದ ಫೋನ್ ಮಾಡಿದ್ರು, ಸರ್ ನಾವು ಒಬ್ಬರು ಹೋಗಲ್ಲ, ನಮ್ಮ ಮಳೆ ಬೀಳಬೇಕು. ಸುಳ್ಳದು, ಒಬ್ಬರು ಆ ಕಡೆ ಹೋಗಿಲ್ಲ. 250-300 ಜನ ಎರಡು ಜಿಲ್ಲೆ ಫಾರೆಸ್ಟ್ ಕರ್ಕೊಂಡು ಬಂತ ಮನೆಗಳು ದೂರ, ಟ್ರಾಕ್ಟರ್ 3 ಟ್ರಾಕ್ಟರ್ ಇಟ್ಕೊಂಡು ದೌರ್ಜನ್ಯ ಮಾಡಿ
ಸರ್, ಮನೆಗಳು ನುಗ್ಗಿ.
ಅದೇ 3 ಟ್ರಾಕ್ಟರ್ ಎತ್ಕೊಂಡು ಹೋಗಿದ್ದಾರೆ. ಆವತ್ತು ಅವರಿಗೆ ಇದಿಲ್ವಾ?
ಜಮೀನಲ್ಲಿ ಇಲ್ಲದೆ ಇರುವಾಗ, ಮನೆಯಲ್ಲಿ ಊರಲ್ಲಿ ಇರುವಾಗ
ಆಗಿದೆ ಏನೋ ನಾವು ಉಳುಮೆ ಮಾಡಿ ಆವತ್ತು ಹತ್ತಿರ ಬರಲಿಲ್ಲ. ಮನೆಗಳ ನುಗ್ಗಿ ಹೆಂಗಸ್ರ ಮೇಲೆ ಗಲಾಟೆಗಳು.
ಅರಣ್ಯ ಇಲಾಖೆಯವರು ಟ್ರಾಕ್ಟರ್
ಬೀಗದ ಕೈಗೆ ಅವರು ಕೊಟ್ಟಿಲ್ಲ ಬೀಗದ ಕೈಗೆ.
ಎಲ್ಲಿಂದ ತಗೊಂಡೋಗಿರೋದು ಇವಾಗ?
ಇಲ್ಲಿ ಮನೆ ಹತ್ರ.
ಜಮೀನಲ್ಲಿತ್ತ ಮನೆ ಹತ್ರ?
ಮನೆ ಹತ್ರ.
ಅರಣ್ಯ ಇಲಾಖೆಯವ್ರು ಮನೆ ಹತ್ರ ತಗೊಂಡೋಗಿರೋದು ಟ್ರ್ಯಾಕ್ಟರ್. ಉಳುಮೆ ಆಗಲ್ಲ.
ಯಾರು ಗಂಡಸರೇ ಇಲ್ಲ.
ಉಳುಮೆ ಮಾಡಕ್ಕೆ ಹೋಗಿರೋ
ಇವತ್ತು ಹೋಗಿಲ್ಲ, ಆವತ್ತು ಹೋಗಿದ್ರು, ಒಬ್ಬನು ಹತ್ರ ಬಂದಿಲ್ಲ.
ಯಾವ ರೀತಿ ಉಳುಮೆ ಮಾಡೋದು?
ಉಚ್ಚ ನ್ಯಾಯಾಲಯಕ್ಕೆ ಗೌರವ ಕೊಡಲಿಲ್ಲ ಇವರು ಅಂದರೆ ಇನ್ಯಾರು ಕೊಡ್ತಾರೆ?
ಏನು ಹೇಳ್ತೀರಾ?
ದರ್ಪಕ್ಕೆ ನಾವು ಅದನ್ನು ಕಟ್ಟು ಮಾಡೋದಕ್ಕೆ ನಾವು ಇನ್ನೂ ತಯಾರ. ನಮಗೆ ಹೈಕೋರ್ಟ್ ಆಡಿದ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಬೋರ್ಗಳಲ್ಲಿ ಮೋಟ್ರ್ ಬಿಟ್ಕೊಡ್ತೀವಿ. ಒಂದು ಬೋರ್ ಹಾಕ್ಬೇಕಂದ್ರೆ ಎಷ್ಟಾಗುತ್ತೆ ಸರ್? ರಾಧಾಕೃಷ್ಣ ಅಂತ 6 ಎಕರೆ ಕ್ಯಾಪ್ಸಿಕಮ್ ಇತ್ತು, ಶಾಂಪಲ್ 100 ರೂಪಾಯಿ ಇತ್ತು ಕೆಜಿ, 5-6 ಕೋಟಿ ಬರ್ತಾಯಿತ್ತು. ನೈಟೇ ಬಂತು, ವಿಡಿಯೋಗಳಿದೆ. 12 ಗಂಟೆ ರಾತ್ರಿ ಇರುತ್ತೆ. ಕೋಸು ಕೋಸು ತೋಟಗಳು ಕಂಪ್ಲೀಟ್.
ಸರಿ ಸರ್.
ಎತ್ತವ್ರೆ ಅಂತ ಆ ಮುಳ್ಬಾಗಲಲ್ಲಿ ಪಾಪ ಯಾರು ಮಂಜುನಾಥ್ ಒಳಗೆ.
ಸರ್, ಒಂದು 500 ಜನ ಫಾರೆಸ್ಟ್ ಅವ್ರು ಬಂದ್ಬಿಟ್ಟು ನಮ್ಮ ಮನೆಗೆ ದೂರ ಬಿಟ್ಟು ನಮ್ಮ ಮೇಲೆ ಕೈ ಮಾಡಿಕೊಂಡು 2 ಬೀಗ ಕಿತ್ಕೊಂಡು ಹೋಗಿ ಟ್ರ್ಯಾಕ್ಟರ್ ಹಾಕೊಂಡು ಹೊರಟೋದ್ರು ಸರ್. ದೌರ್ಜನ್ಯವಾಗಿ ಬಂದ್ಬಿಟ್ಟು ಹೆಂಗಸ್ರ ಮೇಲೆಲ್ಲ ಕೈ ಮಾಡಿಕೊಂಡು. ಸರ್, ಕೇಳ್ತಾ ಇದ್ರೆ ಏನು ಹೇಳಿಲ್ಲ ಸರ್. ಬಂದಿದ್ದೆ, ಎತ್ಕೊಂಡು ಹೋಗಿದ್ದೆ, ಓಡಿದ್ದೆ. ಇಲ್ಲ ಸರ್.
ಹೌದಾ?
ಮತ್ತೆ ಬಂದ್ರೆ ಅವ್ರ ಮೇಲೆ ಕೂಡ ಏನು ಅವರು ಹೇಳ್ತಾ ಇದ್ರೆ ಕೂಡ ಅವ್ರ ಮೇಲೆ ಏನು ಮಾಡಿಲ್ಲ ಸರ್. ಎತ್ಕೊಂಡು ಹೋಗಿದ್ದು ಹೋಗಿದೆ ಸರ್. ನಾವು ಮಕ್ಕಳು ಮಾತ್ರ ಇತ್ತು ಸರ್. ಕೇಳ್ತಾ ಇದ್ರೆ ನಮ್ಮ ಮೇಲೆ ನಮ್ಗೆ ಏನು ಮಾತಾಡಿಲ್ಲ ಸರ್. ತಳ್ಕೊಂಡು ಬೀಗ ಕಿತ್ಕೊಂಡು ಹೋಗಿದ್ದೆ ಹೋಗಿದ್ದೆ ಸರ್. ನಮ್ಮ ಮೇಲೆ ಕೈ ಮಾಡ್ಕೊಂಡು ಇದೆ ಸರ್. ಇದ್ರೆ ಕೂಡ ನಮ್ಗೆ ಅವಾಗ ಕಾನೂನು ಕ್ರಮವಾಗಿ ನಾವು ಆ ಕಡೆ ಹೋಗೇ ಇಲ್ಲ ಸರ್. ನಾವು ಮನೆ ಹತ್ರ ಬಂದು ಯಾಕೆ ಎತ್ಕೊಂಡು ಹೋಗ್ಬೇಕು ಸರ್ ಅವ್ರ ಟ್ರ್ಯಾಕ್ಟರ್ಗಳು?
ಮೇಡಮ್
ಸರ್, ಅರಣ್ಯ ಇಲಾಖೆ ಅವರು ಸರ್, ಫಾರೆಸ್ಟ್ ಅವ್ರು ಸರ್, ಅನಿಲ್ ಅವ್ರು ಸರ್.
ಮಾಡಿದ್ರಾ?
ಮಾಡಿದ್ದಾರೆ ಸರ್.
ಸರ್.
ಹೌದಾ?
ಹ್ಞೂ ಸರ್. ಸರ್, ಒಂದು 500 ಜನ ಫಾರೆಸ್ಟ್ ಅವ್ರು ಬಂದ್ಬಿಟ್ಟು ನಮ್ಮ ಮನೆಗೆ ದೂರ ಬಿಟ್ಟು ನಮ್ಮ ಮೇಲೆ ಕೈ ಮಾಡಿಕೊಂಡು ಎರಡು ಬೀಗ ಕಿತ್ಕೊಂಡು ಹೋಗಿ ಟ್ರ್ಯಾಕ್ಟರ್ ಹಾಕೊಂಡು ಹೊರಟೋದ್ರು ಸರ್. ದೌರ್ಜನ್ಯವಾಗಿ ಬಂದ್ಬಿಟ್ಟು ಹೆಂಗಸ್ರ ಮೇಲೆಲ್ಲ ಕೈ ಮಾಡಿಕೊಂಡು. ಸರ್, ಕೇಳ್ತಾ ಇದ್ರೆ ಏನು ಹೇಳಿಲ್ಲ ಸರ್. ಬಂದಿದ್ದೆ, ಎತ್ಕೊಂಡು ಹೋಗಿದ್ದೆ, ಓಡಿದ್ದೆ. ಇಲ್ಲ ಸರ್.
ಹೌದಾ?
ಮತ್ತೆ ಬಂದ್ರೆ ಅವ್ರ ಮೇಲೆ ಕೂಡ ಏನು ಅವರು ಹೇಳ್ತಾ ಇದ್ರೆ ಕೂಡ ಅವ್ರ ಮೇಲೆ ಏನು ಮಾಡಿಲ್ಲ ಸರ್. ಎತ್ಕೊಂಡು ಹೋಗಿದ್ದು ಹೋಗಿದೆ ಸರ್.
ಮೇಡಮ್, ಯಾರ್ಯಾರು ಇದ್ರು ಮನೇಲಿ ಹಂಗ ಅಂತ ಸಂದರ್ಭದಲ್ಲಿ?
ನಾವು ಮಕ್ಕಳು ಮಾತ್ರ ಇತ್ತು ಸರ್. ಕೇಳ್ತಾ ಇದ್ರೆ ನಮ್ಮ ಮೇಲೆ ನಮ್ಗೆ ಏನು ಮಾತಾಡಿಲ್ಲ ಸರ್. ತಳ್ಕೊಂಡು ಬೀಗ ಕಿತ್ಕೊಂಡು ಹೋಗಿದ್ದೆ ಹೋಗಿದ್ದೆ ಸರ್, ನಮ್ಮ ಮೇಲೆ ಕೈ ಮಾಡ್ಕೊಂಡು.
ಮೊನ್ನೆ ಜಮೀನು ಉಳುಮೆ ನಿಮ್ದೇನಾದ್ರೂ ಇದೆಯಾ ನಮ್ಮ ಜಮೀನಲ್ಲಿ?
ಇದೆ ಸರ್. ಇದ್ರೆ ಕೂಡ ನಮ್ಗೆ ಅವಾಗ ಕಾನೂನು ಕ್ರಮವಾಗಿ ನಾವು ಆ ಕಡೆ ಹೋಗೇ ಇಲ್ಲ ಸರ್. ನಾವು ಮನೆ ಹತ್ರ ಬಂದು ಯಾಕೆ ಎತ್ಕೊಂಡು ಹೋಗ್ಬೇಕು ಸರ್ ಅವ್ರ ಟ್ರ್ಯಾಕ್ಟರ್ಗಳು?
ಮೇಡಮ್.
ಸರ್, ಅರಣ್ಯ ಇಲಾಖೆ ಅವ್ರು ಸರ್, ಫಾರೆಸ್ಟ್ ಅವ್ರು ಸರ್, ಅನಿಲ್ ಅವ್ರು ಸರ್.
ಮಾಡಿದ್ರಾ?
ಕೈ ಮಾಡ್ಕೊಂಡು ಹೋದ್ರು ಸರ್.
ಹೌದಾ?
ಹ್ಞೂ ಸರ್.
ಸರಿ ಮೇಡಮ್, ಹೆಸರು?
ಶೈಲಾ ಸರ್.
ಇನ್ನು ರೈತರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದರಿಂದ ಒಂದು ಗಂಟೆಗೂ ಹೆಚ್ಚು ಕಾಲ ಮುಳಬಾಗಿಲು ಶ್ರೀನಿವಾಸಪುರ ರಸ್ತೆ ಮಾರ್ಗ ಬಂದ್ ಆಗಿತ್ತು. ಅರಣ್ಯಾಧಿಕಾರಿ ಸಿಬ್ಬಂದಿ ಹಾಗೂ ರೈತರ ಮಧ್ಯೆ ವಾಗ್ವಾದ ಉಂಟಾಗಿ ಅರಣ್ಯಾಧಿಕಾರಿಗಳ ವಾಹನ ಮುಂದಕ್ಕೆ ಸಾಗದಂತೆ ರೈತರು, ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಪ್ರತಿಭಟನೆ ನಿರತ ಮನವೊಲಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಕಡೆಗೂ ರೈತರು ಪ್ರತಿಭಟನೆ ಹಾಗೂ ಆಕ್ರೋಶಕ್ಕೆ ಮಣಿದ ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆದ ಇಬ್ಬರು ರೈತರನ್ನು ವಾಪಸ್ ಕಳಿಸಿದರು. ಒಟ್ಟಿನಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ರೈತರು ಹಾಗೂ ಅರಣ್ಯ ಇಲಾಖೆಯ ಮಧ್ಯೆ ಒತ್ತುವರಿ ತೆರವು ಕಾರ್ಯಾಚರಣೆ ವಿಚಾರ ತಾರಕಕ್ಕೇರಿದ್ದು, ತಮ್ಮ ಜಮೀನನ್ನು ಅರಣ್ಯ ಇಲಾಖೆಯವರು ದೌರ್ಜನ್ಯವಾಗಿ ತೆರವು ಮಾಡಿದೆ ಎಂಬುದು ರೈತರ ವಾದವಾಗಿದೆ. ಇನ್ನು ಇದೆಲ್ಲವೂ ಅರಣ್ಯಕ್ಕೆ ಸೇರಿದ್ದು, ಅರಣ್ಯ ಕಾಯ್ದೆ ಉಲ್ಲಂಘನೆ ಮಾಡಿದರೆ ಜೈಲಿಗೆ ಕಳಿಸುವೆಂದು ಅರಣ್ಯಾಧಿಕಾರಿಗಳು ಹೇಳಿದ್ದಾರೆ. ಈ ಬಗ್ಗೆ ರೈತರು ಕಾನೂನು ಹೋರಾಟವನ್ನು ಮಾಡುತ್ತಿದ್ದು, ಮಧ್ಯೆ ಮಧ್ಯೆ ಇಂತಹ ವಾದ ವಿವಾದ, ಜಟಾಪಟಿ, ಗಲಾಟೆಗಳು ಇತ್ತೀಚೆಗೆ ಹೆಚ್ಚಾಗಿದೆ.
కాదు వాడు ఈతే ఇడ ఎండారు సార్ మీరు.
ಎತ್ತೇಸ್ಕೊಂಡೇಸ್ರಪ್ಪ ಗೋಪಾಲ್ ಕೃಷ್ಣನ್ನ. ಗೋಪಾಲ್ ಕೃಷ್ಣನ್ ಎತ್ತೆ.
ಅದೇ.